ಸ್ಟಾರ್ಟ್ ಮಾಡಿದೆ ಅಜರ.
Yes sir.
ಹ್ಞೂ
ಈಗ <clears throat> ಮಾಮೂಲಿ ನಾವೇನು ಮಾಡ್ತೀವಿ, ಮಳೆ ಆತಂದ್ರೆ ಏನು ಮಾಡುತ್ತ, ಗ ಈ ನೀರು ಹೆಂಗಾಗತ್ತ, ಹಿಂಗ ಹರಿದು ಹಳ್ಳಕ್ಕೆ ಸೇರಿಬಿಡುತ್ತ.
ಹ್ಞೂ ಹ್ಞೂ ಹೌದು ಸರ್.
ಅರ್ಧತ್ತ ಹರಿದೋಗುತ್ತ. ಉಳ್ಕೆದ್ ನೀರು ಏನು ಮಾಡ್ತಾ ಸ್ವಲ್ಪ ಹಿಂಗತ್ತ.
ಹೌದು.
ಆಮೇಲೆ ಕೆಲವು ದಿನ ಆದ್ಮೇಲೆ ಏನಾಗುತ್ತ, ಆರೋಗ್ಬಿಡುತ್ತ. ಈಗ ನೀವು ಇದು ಏನು ಶೇಂಗಾ, ಇದು ಕಡಲೆಕಾಳು ಬೀಜ ಅಂತ ಕರಿತೀವಿ ನಾವು ಮೈಸೂರು ಕಡೆ.
ಹ್ಞೂ ಸರ್. ಹಾಂ.
ಸೊ ಇದೇನು ಮಾಡುತ್ತಾ, ಒಂದು ಸಾರಿ ನೀರು ಹಾದ್ಮೇಲೆ ಎಷ್ಟು ದಿನಕ್ಕೆ ನೀರು ಹಾಯಿಸ್ಕೊಳ್ತಿದ್ದು?
ಇದು ಕಪ್ಪು ಭೂಮಿ ಆದ್ರೆ ಒಂದು ಹತ್ತು ಎಂಟು ಹತ್ತು ದಿವಸ.
ಒಮ್ಮೆ ಆದ್ಮೇಲೆ ಮತ್ತೆ ಎಂಟು ಹತ್ತು ದಿನಕ್ಕೆ ಹಾಯಿಸ್ಬೇಕು. ಹ್ಞೂ, ಮಸಾಲೆ ಭೂಮಿ ಇದು
ಈ ಜ ಮಸಾಲೆ ಭೂಮಿ ಆದ್ರೆ ವಾರಕ್ಕೊಮ್ಮೆ.
ವಾರಕ್ಕೊಮ್ಮೆ ನೀರನ್ನ ಹಾಸ್ಬೇಕು. ಹೌದಾ? ನೀರು ಬೇಕಾ ಬೇಕು, ವಾರಕ್ಕೊಂದ್ಸಾರಿ ನೆಲ ಆರ್ಬಿಡುತ್ತ.
ಹೌದು.
ಸೊ ಅರ್ಥ ಆಯ್ತಲ್ಲ?
ಹ್ಞೂ
ಸೊ ನಾವೇನು ಮಾಡ್ತೀವಪ್ಪ ಅಂತಂದ್ರೆ, ನಮ್ಮ ಕಂಪನಿ ಒಂದು ಏನಂತ ಒಂದು ಪ್ರಾಡಕ್ಟ್ನ ಕಂಡುಹಿಡಿದೈತಿ.
ಹ್ಞೂ
ಅದ್ರ ಪ್ರಾಡಕ್ಟ್ ಹೆಸರು ಏನಪ್ಪ ಅಂತಂದ್ರೆ ವೇಸ್ಟೇಜ್ ಅಗ್ರಿ ಅಕ್ವಾಜಲ್ ಅಂತ.
ಹ್ಞೂ
ಇದು ರೈತರಿಗೆ ನಾ ಒಂದು ವರ ಅಂತ ಹೇಳ್ತೀನಿ.
ಹ್ಞೂ
ಯಾಕೆ ವರ ಅಪ್ಪ ಅಂತಂದ್ರೆ, ನೀವೇನು ನೀರನ್ನ ಪದೇ ಪದೇ ಹಾಯಿಸ್ತೀರಿ ನೋಡ್ರಿ, ಒಣ ಬೇಸಾಯ ಇದ್ದವ್ರಿಗೂ ಭಾಳ ಅನುಕೂಲ ಐತಿ ಇದು, ನೀರಾವರಿ ಇದ್ದವರು ಅನುಕೂಲ ಐತಿ.
ಹ್ಞೂ ಹ್ಞೂ
ಯಾವ ಥರ ಅನುಕೂಲ ಐತಿ ಅಂತಂದ್ರೆ ನಿಮ್ಗೊಂದು ತೋರಿಸ್ತೀನಿ ನಾನು ಹಾಕಿ.
ಹ್ಞೂ
ಈಗ ನಾ ಎಷ್ಟು ಹಾಕ್ತಿದ್ದೀನಿ ನೋಡ್ರಿ, ಕೆಳಗೆ ನೋಡ್ತಾ ಇರ್ರಿ, ಹೆಂಗೆ ಊದ್ಕೋಂತ ಮೇಲೆ ಬರುತ್ತೆ ನೋಡ್ರಿ.
ಹ್ಞೂ
ಅದು ಉಬ್ಕೋಂತ ಹೊಂಟೈತೆ ನೋಡ್ರಿ ಮ್ಯಾಗ.
ಹ್ಞೂ
ನಾವು ಏನೂ ಬೇಡ ಬೇಡ, ಸುಮ್ಮನೆ ನೋಡೋದು ಅದನ್ನು, ಇದು ಏನು ಕೆಲಸ ಮಾಡುತ್ತಂತ. ಇದು ಯಾವುದೇ ರೀತಿಯ ಕೆಮಿಕಲ್ ಅಲ್ಲ, ರಾಸಾಯನಿಕ ರಸಗೊಬ್ಬರ ಅಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ನೀರು ಮಳೆ ಆದಾಗ ಅಥವಾ ನಾವು ಹಾಯಿಸಿದಾಗ ಒಂದು ಬಿಸಿಲಿನ ಶಾಖಕ್ಕೆ ನೀರು ಆವಿಯಾಗಿ ಹೋಗ್ಬಿಡುತ್ತ, ಭೂಮಿ ಜಲ್ದಿ ಒಣಗ್ಬಿಡುತ್ತ. ಸೊ ಇದು ಏನು ಮಾಡುತ್ತಾ, ನೀರನ್ನ ಮಂಜುಗಡ್ಡೆಯಾಗಿ ಮಾಡುತ್ತೆ. ಇದನ್ನ ನೀರು ಭೂಮಿಗೆ ಬಿದ್ದಾಗ ನೀರು ಮಂಜುಗಡ್ಡೆ ಮಾಡಿ ಹೆಪ್ಪುಗಟ್ಟಿ ಬಿಡುತ್ತ, ಜಲ್ದಿ ಆವಿ ಆಗಲ್ಲ ನೀರು, ಅವ ಆರೋದಿಲ್ಲ, ಜಲ್ದಿ ಆರಲ್ಲ.
ಹ್ಞೂ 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 ಆರು.
ಇದು ನೋಡಿ, ಈಗ ಇದು ಗಟ್ಟಿ ಆತು, ಗಟ್ಟಿ ಆತು.
ಹ್ಞೂ
ಸೊ ಈ ಥರ ಗಟ್ಟಿ ಆದಾಗ ನಿಮಗೆ ಇದು ಶೇಂಗಾ ಬರ್ಬೇಕಂದ್ರೆ ಎಷ್ಟು ನೀರು ಹಾಯಿಸ್ಕೊಳ್ತಿದ್ದು?
ಸುಮಾರಾಗಿ ಒಂದು ಹತ್ತು ಹದಿನೈದು ನೀರು.
ಹತ್ತು ಹದಿನೈದು ನೀರು. ಸೊ ಇದನ್ನು ಬಳಸಿದ್ರೆ ನಿಮಗೆ ಒಂದು ಆರರಿಂದ ಏಳು ನೀರಿನಾಗ ಶೇಂಗಾ ಬಂದ್ಬಿಡುತ್ತೆ.
ಹ್ಞೂ ಹೌದು.
ಆರರಿಂದ ಏಳರಿಂದ ಗ ಗಟ್ಟಿ ಆಗ್ಬಿಡ್ತದ.
ಹ್ಞೂ
ಹಾಂ ಬರ್ರಿ, ಗಟ್ಟಿ ಆಯ್ತು. ನೀರು ಹಾಕಿನಿ ನಿಮ್ಮದ ಗಟ್ಟಿ ಆಯ್ತು. ಈ ಥರ ಗಟ್ಟಿ ಆಯ್ತು. ಮತ್ತೆ ಇಲ್ಲಿ ಕಂಪ್ನಿಯವ್ರು ಏನು ಹೇಳ್ತಾರೆ ಅಂದ್ರೆ five hundred five hundred X water holding capacity ಅಂತಾರೆ.
ಹ್ಞೂ ಹ್ಞೂ
ಕನ್ನಡದಾಗ ಏನಪ್ಪ ಅಂದ್ರೆ ತನ್ನ ಸಾಮರ್ಥ್ಯಕ್ಕಿಂತ ಐದುನೂರು ಐದುನೂರು ಪಟ್ಟು ಇದು ನೀರನ್ನ ಹಿಡಿದಿಟ್ಕೊಳಂತ.
ಹ್ಞೂ
ಹೆಂಗಪ್ಪ, ಈಗ ಸ್ವಲ್ಪ ಹಾಕಿದ್ ನಾನು, ಈಗ ನಾ ಹೆಚ್ಚಿಗೆ ಹಾಕಿದ್ರೆ ನೀರು ಹಿಡ್ಕೋಬೇಕಿಲ್ಲ ಅದು.
ಹ್ಞೂ
ಇವ್ರು ಹೇಳಿದ ಪ್ರಕಾರ ಇದು ಹಿಡ್ಕೋಬೇಕು, ಇಲ್ಲಾಂದ್ರೆ ಪ್ರಾಡಕ್ಟ್ ಸುಳ್ಳು ಅಂತ. ನೋಡ್ರಿ ಇಲ್ಲಿ ಮುಂದಕ್ಕೆ ಜೂಮ್ ಮಾಡಿ. ಇನ್ನ ನೀರು ಹಾಕಿದ್ವ ನಾವು?
ಆಗಿತ್ತು.
ಹಿಡ್ಕೊಂತಿಲ್ಲ ಹೊಳ್ಳೆ, ಮತ್ತೆ ಹಿಡ್ಕೊಂತಿಲ್ಲ ನೀರು.
ಹ್ಞೂ.
ಹಾಂ, ಆಗ ನೀರು ಹಿಡ್ಕೊಂತ ತನ್ನ ಕೆಪಾಸಿಟಿಗಿಂತ ಐನೂರು ಪಟ್ಟು ನೀರನ್ನ ಹಿಡಿದುಕೊಡುತ್ತೆ. ಈಗ ಮತ್ತೆ ನೀರು ಹಾಕಕ್ ಕುಂತೀನಿ ಇದಕ್ಕೆ.
ಹ್ಞೂ.
ನೋಡ್ರಿ, ನೀರು ಹಾಕಿದ್ನೆ ನಾನು. ಹಾಂ, ಗಟ್ಟಿ ಆಗುಂದೈತಿ.
ಹ್ಞೂ.